Abhimanyu 2014-15ರ ಒಂದು ಆಸುಪಾಸು ಆ ಒಂದು ಟೈಮ್ ನಲ್ಲಿ ತೆಗೆದಿರುವಂತ ಹಳೆಯ ಫೋಟೋ. ಆಗ ವಸಂತಣ್ಣ ಎಷ್ಟು ಸಣ್ಣ ಇದ್ರು, ಎಷ್ಟು ಚಿಕ್ಕ ವಯಸ್ಸು ಅವರಿಗೆ. ಜೊತೆಗೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರು ಕೂಡ ಇದರಲ್ಲಿ ಆಪರೇಷನ್ ಅಲ್ಲಿ ಭಾಗಿಯಾಗಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಆಗ್ಲಿಂದಲೂ ಕೂಡ ಈಗ್ಲೂ ಕೂಡ ಅದೇ ಒಂದು ಪರ್ಸನಾಲಿಟಿ ಆಗಿರ್ಬೋದು ಅಭಿಮನ್ಯು, ಅದೇ ಒಂದು ಪವರ್ ಆಗಿರ್ಬೋದು, ಅದೇ ಒಂದು ಧೈರ್ಯ. ಧೈರ್ಯ ಸ್ವಲ್ಪನೂ ಕೂಡ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ. ಸಾಕಷ್ಟು ಅಭಿಮನ್ಯು ವರ್ಷ ವರ್ಷ ಕೂಡ ಕಲ್ತ್ಕೊತಾನೆ, ಒಂದೊಂದು ಕಾರ್ಯಾಚರಣೆಯಲ್ಲೂ ಕೂಡ ಅಪ್ಡೇಟ್ ಆಗ್ತಿರ್ತಾನೆ. ಜೊತೆಗೆ ವಸಂತಣ್ಣಗೂ ಕೂಡ ಅಷ್ಟೇನೆ ಟೆಕ್ನಿಕ್ಸ್ ಗಳು ಸ್ವಲ್ಪ ಇದಾಗುತ್ತೆ. ಯಾಕೆಂದ್ರೆ ಒಂದಾನೆ ಹಿಡಿಯೋ ತರ ಇನ್ನೊಂದಾನೆ ಅದೇ ತರ ಇರೋದಿಲ್ಲ. ಯಾಕೆಂದ್ರೆ ಒಂದಾನೆ ಸ್ವಲ್ಪ ಕಡಿಮೆ ಪವರ್ ಇರುತ್ತೆ, ಇನ್ನೊಂದಾನೆ ಜಾಸ್ತಿ ಪವರ್ಫುಲ್ ಇರುತ್ತೆ. ಆಮೇಲೆ ಎಳೆಯುವಂತ ಟೈಮ್ ಆಗಿರ್ಬೋದು. ಮುಂಚೆ ಎಲ್ಲ ಲಿಫ್ಟಿಂಗ್ ಇರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಆನೆ ಸಮೇತ ಆನೆನೆ ತಳ್ಬೇಕಾಗಿತ್ತು ಒಂದು ಇದಕ್ಕೆ, ಲಾರಿಗೆ, ಲಾರಿ ಕ್ರಾಲ್ ಅಂತ ಇರುತ್ತಲ್ಲ, ಕೇಜ್ ತರ ಮಾಡಿರ್ತಾರಲ್ಲ, ಅದಕ್ಕೆ ಆನೆನೆ ತಳ್ಬೇಕಾಗಿತ್ತು. ಸೊ ಒಂದು ಮುಖಭಾಗದಿಂದ ಹಿಂದ್ಗಡೆಯಿಂದ ಏರ್ಸೋರು. ಸೊ ಈ ರೀತಿ ಏರ್ಸೋರು. ಆದ್ರೆ ಈಗಿಂದ ಈಗ ಲಿಫ್ಟ್ ಬರ್ತಾ ಇರೋದು, ಅಂದ್ರೆ ಕ್ರೈನ್ ಅಲ್ಲಿ ಲಿಫ್ಟ್ ಮಾಡ್ತಾರೆ. ಮುಂಚೆ ಎಲ್ಲ ಆನೆ ಕೈಲೇ ತಳಿಸೋರು. ಸೊ ಆ ರೀತಿ ಎಲ್ಲ ಟೆಕ್ನಿಕ್ ಆಗಿರ್ಬೋದು ವಸಂತಣ್ಣಗೆ ಸೂಪರ್ ಆಗಿ ಬರುತ್ತೆ. ಅಭಿಮನ್ಯು ಇದರಲ್ಲಿ ಪರ್ಫೆಕ್ಟ್ ಅಂತ ಹೇಳ್ಬೋದು. ಕ್ರಾಲ್ಗೆ ಹಾಕೋದ್ರಿಂದ ಹಿಡಿದು ಕಂಪ್ಲೀಟ್ ಒಂದು ದಿಂಬಿ ಇರುತ್ತಲ್ಲ ಅದನ್ನ ತಳ್ಳುವುದಾಗಿರ್ಬೋದು, ಲೋಡ್ ಮಾಡೋದು ಲಾರಿಗೆ. ಸೊ ಈ ರೀತಿ ಕಂಪ್ಲೀಟ್ ಒಂದು ಟ್ರೈನಿಂಗ್ ಕೊಡುವುದು ಎಲ್ಲವೂ ಕೂಡ ಅಭಿಮನ್ಯುಗೆ ಗೊತ್ತಿದೆ. ಅಭಿಮನ್ಯು ಅದಕ್ಕೋಸ್ಕರನೇ ಇದಕ್ಕೆ ತುಂಬಾನೇ ಹೆಸರುವಾಸಿಯಾಗಿರೋದು. ಕಂಪ್ಲೀಟ್ ಒಂದು ಇಂಡಿಯಾ ಫುಲ್ ಒಂದು ಎಲಿಫೆಂಟ್ ಕ್ಯಾಪ್ಚರ್ ಅಂತ ಬಂದ್ರೆ ಫಸ್ಟ್ ಹೆಸರು ಕೇಳಿ ಬರೋದೇ ಅಭಿಮನ್ಯು. ಕೇರಳದಲ್ಲೂ ಕೂಡ ಇದಾವೆ ಸುಮಾರು ಆನೆಗಳು, ಅಂದ್ರೆ ಸುಮಾರು ಒಂದು ಕುಮ್ಕಿ ಆನೆಗಳು. ಆದ್ರೆ ಕರ್ನಾಟಕದಲ್ಲಿರುವಂತ ಆನೆಗಳು ಇದೆಯಲ್ಲ, ಟಾಪ್ ಮೋಸ್ಟ್ the best ಆನೆ ಅಂತ ಹೇಳ್ಬೋದು.